ಏನಮ್ಮ, ಎಷ್ಟು ಸಲ ಹೇಳೋದು? ಹಾಸ್ಪಿಟ್ಲಿಂದ ಡಿಸ್ಚಾರ್ಜ್ ಮಾಡಿದ್ರು ಹೋಗಲ್ವಲ್ಲಮ್ಮ ನೀವು? ಬಿಲ್ ಕೊಟ್ಬಿಟ್ಟು ಹಾಸ್ಪಿಟ್ಲ್ ಖಾಲಿ ಮಾಡಿ ಅಮ್ಮ. ಸರ್, ಸರ್, ಇನ್ನೊಂದು 2 ದಿನ ಟೈಮ್ ಕೊಡಿ ಸರ್. ಇನ್ನೊಂದು 2 ದಿನಕ್ಕೆ ಕಟ್ಬಿಡ್ತೀವಿ ಸರ್. ಯಾರ್ಯಾರಿಗೋ ದುಡ್ಡು ಕೇಳಿದ್ವಿ, ಇನ್ನೇನು ಅಡ್ಜಸ್ಟ್ ಆಗುತ್ತೆ ಸರ್. ನಿಮ್ದು ಅಮ್ಮಯ್ಯ ಸರ್. ಏನಮ್ಮ, ಏನು ಆಟ ಆಡ್ತಾ ಇದ್ದೀರಾ? ದುಡ್ಡಿಲ್ಲ ಅಂದ್ಮೇಲೆ ಯಾಕೆ ಬರ್ಬೇಕಾಗಿತ್ತು ನೀವು? ಯಾಕೆ ಬರ್ಬೇಕಾಗಿತ್ತು? ಗೌರ್ಮೆಂಟ್ ಹಾಸ್ಪಿಟ್ಲ್ ಇರ್ಲಿಲ್ವಾ? ಹೋಗ್ಬೇಕಾಗಿತ್ತು. ದುಡ್ಡಿಲ್ಲ ಅಂದ್ಮೇಲೆ ಇಲ್ಲಿ ಯಾಕೆ ಬರ್ಬೇಕಾಗಿತ್ತು ನೀವು? ಸರ್, ಸರ್, ಗೊತ್ತಾಗ್ಲಿಲ್ಲ ಸರ್. ಸರ್, ಏನು 2 ಡೇಸ್ ಟೈಮ್ ಕೊಡಿ. ನೋಡಿ ಅಮ್ಮ, ನಿನ್ನೆನೆ ಡಿಸ್ಚಾರ್ಜ್ ಮಾಡಿದ್ದೀವಿ ನೋಡಿ. ಸುಮ್ಮನೆ ಹಾಸ್ಪಿಟ್ಲ್ ಖಾಲಿ ಮಾಡ್ಕೊಂಡು ಹೋದ್ರೆ ಸರ್. ಇವಾಗ ಪೇಷಂಟ್ಸ್ ಎಲ್ಲ ಜಾಸ್ತಿ ಆಗ್ತಾ ಇದ್ದಾರೆ. ಇವಾಗ ನಿಮ್ಮ ಇಲ್ಲಿ ಅವಶ್ಯಕತೆ ಇಲ್ಲ. ಸುಮ್ಮನೆ ಬಿಲ್ ಪೇ ಮಾಡಿಬಿಟ್ಟು ಕರ್ಕೊಂಡು ಹೋಗಮ್ಮ ಪೇಷಂಟ್ನ. ಸುಮ್ಮನೆ ಕೋಪ ಬರ್ಸ್ಬೇಡಿ ನಮಗೆ. ಸರ್, ಅಮ್ಮಯ್ಯ ಸರ್, ನಿಮ್ಮ ಕಾಲ್ ಕಟ್ಕೊತೀನಿ, ಸುಮ್ಮನಿರಿ ಸರ್. ಇನ್ನೊಂದು 2 ಟೈಮ್ ಕೊಡಿ ಸರ್, ಬಿಲ್ ಕಟ್ಟಕ್ಕೆ ಕಾಸಿಲ್ಲ ಸರ್. ಇಲ್ಲಾದ್ರೂ ಕಳಿಸ್ಕೊಡಿ, ಮುಂದಿನ ತಿಂಗಳು ಬಂದು ಕಟ್ತೀವಿ. ಏನಮ್ಮ, ನಾನು ಹೆಂಗೆ ಕಾಣ್ತಾ ಇದ್ದೀನಿ ನಿನ್ ಕಣ್ಗೆ? ಏನು ಲೂಸ್ ಥರ ಕಾಣ್ತಾ ಇದ್ದೀನಾ ಸರ್? ನಾವು ಹಂಗಂದ್ವಾ? ಮತ್ತೆ ನೀವು ಇದ್ದಕ್ಕಿದ್ದಂಗೆ ಹಿಂಗೆ ಹಾಸ್ಪಿಟ್ಲ್ ಬೆಡ್ ಖಾಲಿ ಮಾಡ್ಕೊಂಡು ಹೋಗಿ ಅಂದ್ರೆ ನಾವು ಏನು ಮಾಡವ, ಎಲ್ಲಿಗೆ ಹೋಗವ? ದುಡ್ಡಿಲ್ಲ ಅಂತ ಹೇಳ್ತಾ ಇಲ್ವಾ ಸರ್ ನಿಮಗೆ? ನೋಡಮ್ಮ, ಅದೆಲ್ಲ ಗೊತ್ತಿಲ್ಲ, ಸುಮ್ಮನೆ ತಲಾಟೆ ಮಾಡಬಾರ್ದು. ಸುಮ್ಮನೆ ಕೋಪ ಬರ್ಸ್ಬೇಡಿ ಕಣಮ್ಮ. ಮೊದಲು ಖಾಲಿ ಮಾಡ್ಕೊಂಡು ಹೋಗಮ್ಮ ನೀನು. ನೋಡಮ್ಮ, ಫಸ್ಟ್ ದುಡ್ಡು ಕಟ್ಬಿಟ್ಟು ಕರ್ಕೊಂಡು ಹೋಗಮ್ಮ ನೀನು. ನಿಮ್ಮ ಮರಿಕತೆ ಎಲ್ಲ ಕೇಳ್ಕೊಂಡು ಇಲ್ಲಿ ಕುತ್ಕೊಳಕ್ಕಾಗಲ್ಲ ನಾವು. ನೋಡು, ಇವತ್ತು ಕೊನೆ ಹೇಳ್ತಾ ಇದ್ದೀನಿ. ಇವಾಗ ಎಷ್ಟು, 12 ಗಂಟೆ ಆಗಿದೆ. 2 ಗಂಟೆ ಹೊತ್ತಿಗೆ ನೀವು ಖಾಲಿ ಮಾಡ್ಕೊಂಡು ಹೋಗ್ಲಿಲ್ಲ ಅಂದ್ರೆ ಪೊಲೀಸ್ ಕರ್ಸ್ಬೇಕಾಗುತ್ತೆ. ಸರ್, ಆಯ್ತು ಸರ್, ನಾವು ಖಾಲಿ ಮಾಡ್ಕೊಂಡು ಹೋಗ್ತೀವಿ. ನಿಮ್ದು ಅಮ್ಮ ಸರ್, ಪೊಲೀಸ್ ಗಿಲೀಸ್ ಅಂತ ಫೋನ್ ಮಾಡಕ್ ಹೋಗ್ಬೇಡಿ. ಅದೇನೆ ಹೇಳಿದ್ನಲ್ಲ, ಇವಾಗ 2 ಗಂಟೆ ಹೊತ್ತು ಖಾಲಿ ಮಾಡ್ಕೊಂಡು ಹೋಗಿ. ಚಿನ್ನು, ಅಜ್ಜಿ ಅಲ್ಲ ಚಿನ್ನು? ಅಮ್ಮ, ಅಜ್ಜಿ ಹೊಂಟೋಯ್ತು ಕಣಮ್ಮ ಮನೆಗೆ. ಮನೆಗೆ ಹೋಯ್ತು ನೋಡ್ ಚಿನ್ನು, ನೋಡ್ ನಮ್ನೆ ಎಷ್ಟು ದೊಡ್ಡ ಸರ್. ನಿಮ್ಮ ಅಪ್ಪ ತಿರುಗ್ ನೋಡ್ನಿಲ್ವಲ್ಲ ಚಿನ್ನು, ನಿಮ್ಮ ಅಪ್ಪ ತಿರುಗ್ ನೋಡ್ನಿಲ್ವಲ್ಲ. ನೀನ್ ಮಾಡ್ಕೊಂಡಿರೋ ಕೆಲ್ಸಕ್ಕೆ ಯಾರು ತಿರುಗ್ ನೋಡ್ಗೋರು ಮಾಡು. ಅಲ್ಲ ಕಣಮ್ಮ, ನಾನು ಎಷ್ಟು ಸತಿ ಹೇಳಿದೆ, ಬೇಡ ಬೇಡ ಕಣಮ್ಮ, ನೀನು ಸ್ಕೂಟ್ರ್ ಓಡಿಸೋದು ಬೇಡ ಅಂತ ಹೇಳಿವ ನಾನು. ಏನ್ ಚಿನ್ನು ಹಿಂಗ್ ಮಾತಾಡ್ತಾ ಇದೀನಿ? ನೀನು ತಾನೇ ಸ್ಕೂಟ್ರ್ ಕಲ್ಸ್ಕೊಡ್ತೀನಿ ಬಾ ಅಮ್ಮ, ಇಬ್ರು ಜೊತೆ ರೀಲ್ಸ್ ಮಾಡಕ್ಕಾಯ್ತದೆ ಅಂತ ಅಂದಿದ್ದು. ಆ ಮೊಮ್ಮಗಳ ಕಾಂಬಿನೇಷನ್ ಚೆನ್ನಾಗಿರ್ತದೆ, ರೀಲ್ಸ್ ಅಲ್ಲಿ ಜಾಸ್ತಿ ಜನ ಲೈಕ್ ಕೊಡ್ತಾರೆ ಅಂತ. ಹಂಗನ್ಬಿಟ್ಟು ನೋಡೋರು ಈಗ ಹಿಂಗ ಅಂತ ಇದೆಯಲ್ಲ ನೀನು. ಏ, ಅದಕ್ಕೆ ನಾನು ಎಕಡ ತಕೊಂಡು ನಾನೇ ಹೊಡ್ಕೋಬೇಕು. ನಿನ್ಗೆ ಕಲ್ಸ್ಕೊಡಕ್ ಹೋದ್ನಲ್ಲ, ಎಂತೆಂತ ವಯಸ್ಸಾದವರೆಲ್ಲ ಕಲ್ತ್ಕೊಂಡು ಸ್ಕೂಟ್ರು ಕಾರೆಲ್ಲ ಓಡಿಸ್ತಾರೆ. ನೀನು ಒಂದೇ ಸತಿ ಕೆಳಗ್ಬಿಟ್ಟು ಸ್ಕೂಟ್ರನು ಇಲ್ದಂಗೆ ಮಾಡ್ದೆ, ನೀನು ತಲೆನೂ ಮುರ್ಕೊಂಡು ಕೂತ್ಕೊಂಡಿದ್ದಿ. ಈಗ ನಾನು ಹೋಗೋಗಿ ನಿನ್ಗೆ ಹೇಳೋದ್ ನನಗೆ ಬುದ್ಧಿ ಇಲ್ಲ. ನೀನು ಹೆಂಗಾರೆ ಮಾಡಿ ದುಡ್ಡು ಕಟ್ಬಿಟ್ಟು ನಾನು ಕರ್ಕೊಂಡು ಹೋಗು ಚಿನ್ನು ಮನೆಗೆ. ಅಯ್ಯೋ ಕಾಣಕನ ಮಾತಾಗೆ ತಲೆ ಕೆಟ್ಟೋದಂಗಾಗದೆ. ದೊಡಮ್ಮ ನೋಡು, ಆ ದೊಡಮ್ಮನು ಬರ್ನಿವಲ್ಲ ಅಮ್ಮ, ಕಷ್ಟಕ್ಕೆ ಯಾರು ಆಯ್ಕಿಲ್ಲ ಕಣಮ್ಮ. ನೋಡು, ನಾನು ಎಷ್ಟೆಲ್ಲ ಮಾಡಿದನು, ಅಪ್ಪ ಕೆಲಸ ಮಾಡಿ ದುಡ್ಡು ತಂದು ಕೊಟ್ಟಿದ್ದಾರ. ನಮ್ಮ ಅಕ್ಕ ನಮ್ಮ ಅಕ್ಕ ಅನ್ಕೊಂಡು, ನಮ್ಮ ಅಕ್ಕ ನಿಂಗೆ ಅನ್ಕೊಂಡು ಎಲ್ಲಾನು ಮಾಡ್ತಿದ್ದೆ. ಆದ್ರೆ ನೋಡು, ನಮ್ಮ ಅಕ್ಕ ಒಂದ್ಸತಿನೂ ನೆನ್ಸ್ಕೊಳ್ಳಿವಲ್ಲ ನನ್ನ. ನಿಜಕ್ಕೂ ಯಾರಿಗೂ ಯಾರು ಇಲ್ಲ. ನೋಡು, ಅಜ್ಜಿ ಹೊಂಟೋಯ್ತಲ್ಲ. ಅಯ್ಯೋ ಹೋಯ್ತು, ಅದೆಲ್ಲ ಬಿಟ್ಟಾಕು. ಈಗ ಏನ್ ಮಾಡೋದು? ಆಲೆ 12 ಗಂಟೆ 2 ಗಂಟೆ ಹೊತ್ತಿಗೆ ಹಾಸ್ಪಿಟ್ಲ್ ಖಾಲಿ ಮಾಡ್ಕೊಂಡು ಹೋಗ್ಬೇಕು ಅಂತ ಅವರಲ್ಲ, ಹೆಂಗ್ ಮಾಡೋದು? 17 ಏನೋ ಗೊತ್ತಿಲ್ಲ ಚಿನ್ನು. ಚಿನ್ನು, ಮತ್ತೆ ಒಂದ್ ಕೆಲಸ ಮಾಡು, ಅಜ್ಜಿ ಫೋನ್ ಮಾಡು. ಅಜ್ಜಿ ಫೋನ್ ಮಾಡ್ಬಿಟ್ಟು ಹಿಂಗಮ್ಮ ಅವ್ರ ಇಸ್ಕಬ ಕೊಡಕಾಯ್ತದೆ ಅಂತ ಅನ್ನು. ಅಜ್ಜಿ ಕೇಳಿದ್ರೆ ಅವ್ರು ಕೊಡ್ತಾರೆ ಕತೆ. ಅಮ್ಮ, ಅಜ್ಜಿ ಒಪ್ಬೇಕಲ್ಲ.
ನೀನು ಫೋನ್ ಮಾಡು ಚಿನ್ನು ನೀನು. ಇನ್ನು ನಾವು ಇಲ್ಲಿ ಕುತ್ಕೊಳಕ್ಕಾಯ್ತದ ಹಾಸ್ಪಿಟ್ಲಲ್ಲಿ? ಇನ್ನು ಸುಮ್ಮನೆ ಬೈಸ್ಕೋಬೇಕಾಯ್ತದ ಅವ್ರಿಗೆ ಬಾಯಿ ಬಂದಂಗೆ ಅವ್ರ ಕೈಲಿ. ಅಂದ ಅಮ್ಮೆ ಫೋನ್ ಮಾಡು ಚಿನ್ನು, ನೀನು ಫೋನ್ ಮಾಡು. ಇನ್ನೇನು ಮಾಡೋಕ್ಕಾಗಿಲ್ಲ. ಕಾರ್ಯವಾಸಿ ಕತ್ತೆ ಕಾಲು ಕಟ್ಟು ಅಂತ ಅವ್ರು ವಿಚ್ಕು ಅವ್ರ ಅಜ್ಜಿ ಕೇಳಿದ್ರೆ ಇಲ್ಲ ಅನ್ನಕ್ಕಿಲ್ಲ ಯಾವುದೇ ಕಾರಣಕ್ಕೂ ಕೊಡ್ತಾರೆ. ನಿಂದ ಅಮ್ಮ ಕಂಚಿನು, ಅಜ್ಜಿ ಫೋನ್ ಮಾಡು. ತಲೆ ತಿಂತೀಯ ಕಣಮ್ಮ ನೀನು. ಥೂ, ನಿಮ್ಮಿಂದ ನಮಗೆ ನೆಮ್ಮದಿಲ್ಲ ಒಳ್ಳೆ. ಏ, ಈಗ ಬೇರೆ 6 ತಿಂಗಳು ರೆಸ್ಟ್ ತಗೋಬೇಕಂತೆ. ಸುಮ್ಮನೆ ದೊಡ್ಡಮ್ಮನ ಫೋನ್ ಮಾಡ್ತೀನಿ, ದೊಡ್ಡಮ್ಮನ್ ತಗೊಂಡೋಗು. ಚಿನ್ನು, ಇದೇನು ಚಿನ್ನು ಹಿಂಗಂತ ಇದೀನಿ ನೀನು? ದೊಡ್ಡಮ್ಮ ಇರ್ಸ್ಕೊಂಡಳ. ಯಾಕೆ ಇರ್ಸ್ಕೊಳಕಿಲ್ಲ? ನೀನು ಎಷ್ಟೆಲ್ಲ ಸಹಾಯ ಮಾಡಿದಿ, ಇರ್ಸ್ಕೊಳಕಿಲ್ಲ ಅಂತದ? ಫೋನ್ ಮಾಡ್ತೀನಿ. ದೊಡ್ಡಮ್ಮ ಮನೆ ಇದ್ಬಿಡು ಒಂದು 6 ತಿಂಗಳು. ನನಗೆ ಮಾಡಕ್ ಬರ್ತದ? ಎತ್ತದು ಇಳ್ಕೋದು ಅಲ್ಲನೇ. ಅಡುಗೆ ನಾಷ್ಟ ಊಟ ಅಂತ ಮಾಡಕ್ಕಾಗದಮ್ಮ? ನನಗಂತೂ ಆಯ್ಕಿಲ್ಲ ಕಣಪ್ಪ. ಅಲ್ಲ ಕಂಚಿನು, ದೊಡ್ಡಮ್ಮ ಬಂದು ಕರ್ಕೊಂಡು ಹೋದಂಗ ಆಯ್ತಾ? ನಾನು ಫೋನ್ ಮಾಡ್ತೀನಿ. ಮೊದಲು ಡಿಸ್ಚಾರ್ಜ್ ಮಾಡ್ಸೋದು ಕಲಿಯದ. ಈಗ ಏನು ಮಾಡೋದು? ದುಡ್ಡಿಗೆ ಏನು ವ್ಯವಸ್ಥೆ ಮಾಡೋದು ಹೇಳು, ಆಮೇಲೆ ಹೆಂಗಾರ ಅಲ್ಲಿ. ಚಿನ್ನು, ಅದೇ ಕಂಚಿನು, ಮತ್ತೆ ಅಜ್ಜಿಗೆ ಫೋನ್ ಮಾಡ್ಬಿಟ್ಟು ಹೇಳು, ನಿಂಗಮ್ಮನ್ ತಾವ ಇಸ್ಕೊ ಬನ್ನಿ ಅಜ್ಜಿ ಅಂದ್ಬಿಟ್ಟು. ಸರಿ ಆಯ್ತು, ಅದನ್ನ ಒಂದು ಪ್ರಯತ್ನ ಮಾಡೇ ಬಿಡ್ತೀನಿ, ಸುಮ್ಕಿರು. ಹಲೋ.
ಹಲೋ.
ಅಜ್ಜಿ, ನಾನು ಚಿನ್ನು.
ಹೇಳೇ, ಬರ್ತಾ ಇದ್ದೀರಾ ಬಿಸಿನಕಾಯಿ ಸನ?
ಅಯ್ಯೋ ಅಜ್ಜಿ, ದುಡ್ಡೇ ಇಲ್ಲ ಇಲ್ಲಿ ಡಿಸ್ಚಾರ್ಜ್ ಮಾಡ್ಸಕ್ಕೆ. ನೀನೊಂದು ಹೆಂಗ್ ಡಿಸ್ಚಾರ್ಜ್ ಮಾಡೋರು? ದುಡ್ಡು ಕಟ್ತಾನೆಯಾ?
ಫೋನ್ ಮಾಡ್ದಲ್ಲ, ಅದಕ್ಕೆ ಅನ್ಕೊಂಡೆ ಎಲ್ಲ ಬರ್ತಾ ಇದಾರೆ, ನಾನು ನೀರೊಳಗೆ ಉರಿ ಹಾಕದ ನೀರು ಗಿರು ಇಕ್ಕಂಡರೇನೋ ಅಂತ.
ಅಜ್ಜಿ, ಒಂಟೆ ಹೋಗಿದ್ಯಲ್ಲ ಅಜ್ಜಿ ನೀನು?
ಇಲ್ಲ ಸಮಯ ಸರ್ ಬೇಡವಾ? ಅಲ್ಲಿ ಆಮೇಲೆ ನಿಮ್ಮ ಅಪ್ಪನ ಅಡುಗೆ ಗಿಡ್ಗೆ ಮಾಡಿ ಕರ್ಬೇಡ್ರೆ, ಅಲ್ಲೇನು ಮಾಡಕ್ಕೆ ಕುತ್ಕೊಳ್ಳೋಣ? ನಾಷ್ಟ ಪಾಷ್ಟ ಅದು ಇದು ಅನ್ಕೊಂಡು ಸುಮ್ಮ ಹೋಟ್ಲಲ್ಲಿ ಕಟ್ಕೊಂಡು ಕಟ್ಕೊಂಡು ಹೋಗ್ತೀರಾ, ದಂಡ ಹಾಕಿರೋ ದುಡ್ಡು. ಸುಮ್ಕಿರು, ನಾನೇನು ಅಲ್ಲಿ ಏನು ಮಾಡ್ಬೇಕಾಗಿತ್ತು, ಅದಕ್ಕೆ ಬಂದ್ಬಿಟ್ಟಕಂತೆ. ಬರೋ ಹೊತ್ನಲ್ಲಿ ಫೋನ್ ಮಾಡು, ಅದೇ ನೀರು ಗೀರು ಕಾಯಿಸ್ತೀನಿ. ಹಂಗಂತಿರಲ್ಲ ಡಾಕ್ಟ್ರು ಡಿಸ್ಚಾರ್ಜ್ ಮಾಡ್ತೀವಿ ಅಂತ ಮಾಡಿಲ್ವಾ?
ಅಯ್ಯೋ ಮಾಡಾರ ಕಣಜ್ಜಿ, ಇಲ್ಲಿ ನಮ್ಮ ತವೇ ಇಲ್ವಲ್ಲ ಬಂಡವಾಳು ಹಾಸ್ಪಿಟ್ಲ್ ಕಟ್ಟಕ್ಕೆ. 55,000 ದುಡ್ಡಾಗದೆ, ಕಟ್ಬಿಟ್ಟು ಕರ್ಕೊಂಡೋಗಿ ಅಂತವ್ರೆ ಕಣಜ್ಜಿ. ಬೆಡ್ ಚಾರ್ಜ್ ದಿಸ್ ದಿಸ್ಗೆ ಏರ್ತಾ ಕುಂತದೆ, ಏನಜ್ಜಿ ಮಾಡೋದು? ಅದಕ್ಕೆ ಕಣಜ್ಜಿ ಫೋನ್ ಮಾಡಿದೆ.
ಅದಕ್ಕೆ ನನ್ಗೆ ಫೋನ್ ಮಾಡಿದೆ? ನನಗೆ ಫೋನ್ ಮಾಡಿದೆ? ಮಾತಾಡಿದ್ರೆ ಸಾಕು, ಅಕ್ಕನ ಮನೆಗೆ ಹೋಯ್ತೀನಿ ಅಕ್ಕನ ಮನೆಗೆ ಹೋಯ್ತೀನಿ ಅಂತ ಇರೋದು ಬರೋದೇನೋ ತಗೊಂಡೋಗಿ ತಗೊಂಡೋಗಿ ಕೊಡ್ತಿಲ್ಲಲ್ಲ, ಈಗ ಇಸ್ಕೊಂಡು ಕಟ್ಟಕ್ಕಾಕಿಲ್ವಾ?
ಅಜ್ಜಿ, ಮತ್ತೆ ಅಜ್ಜಿ, ಈ ಅಲ್ಲಿ ದೊಡ್ಡಮ್ಮ ಫೋನ್ ಎತ್ತಿದೆಯಲ್ಲ ಕಣಜ್ಜಿ, ಫೋನ್ ಎತ್ತಿದ್ರೆ ಏನಾದ್ರು ಮಾಡೋದು ಅಜ್ಜಿ. ಮತ್ತೆ ನಿಂಗಮ್ಮ ಅವ್ರ ಮನೆ ತಕ್ಕೋಗ್ಬಿಟ್ಟು ಇಸ್ಕೊಬ ಅಜ್ಜಿ, ಒಂದು 55,000ವ ಕೊಡಕ್ಕಾಯ್ತದೆ. ದೊಡ್ಡಮ್ಮ ಫೋನ್ ಎತ್ತದ ಮೇಲೆ ಇಸ್ಕೊಡ್ತೀನಿ ನಾನು, ತಗೋಬ. ಈಗ ಮೊದಲು ಡಿಸ್ಚಾರ್ಜ್ ಮಾಡ್ಕೊಂಡು ಮನೆ ಕರ್ಕೊಂಡು ಹೋಗೋದ. ಏನಾದ್ರು ಡಿಸ್ಚಾರ್ಜ್ ಮಾಡಲಿಲ್ಲ ಅಂದರೆ ಜೈಲ್ಗೆ ಹಾಕಿಸ್ತೀವಿ, ಹಾಸ್ಪಿಟ್ಲಿಂದವ ಡೈರೆಕ್ಟ್ ಆ ಜೈಲ್ಗೆ ಅಂತ ಕುಂತಾರೆ ಬಿಲ್ ಕಟ್ಟಲಿಲ್ಲ ಅಂದರೆ. ಅಜ್ಜಿ, ನಿಮ್ದು ಅಮ್ಮ ಕಣಜ್ಜಿ, ನಿಮ್ಮ ಕಾಲು ಕಟ್ಕೊತೀನಿ, ನಿಮ್ಮ ಕೈ ಮುಗಿತೀನಿ, ನಿಮ್ದು ಅಮ್ಮಯ್ಯ ಅಂತೀನಿ. ನಿಂಗಜ್ಜಿಯವ್ರನ್ನ ಕೇಳ್ಬಿಟ್ಟು ದುಡ್ಡು ಹೆಂಗಾರು ಒದಗಿಸ್ಕೊ ಬಂದು ಕೊಡಜ್ಜಿ.
ಅವ್ವ ನಮಸ್ಕಾರ, ನಾನಂತೂ ಕೇಳಕ್ಕಿಲ್ಲ, ನಾನೇ ಕೇಳನೆ. ಅವರಿಂದ ನಮ್ಮ ಮನೆ ಹಾಳಾಗದೆ ನಿಮ್ಮ ಅವ್ವ ಹೇಳಂಗೆ. ಪಾಪ ಅವರಿಂದ ಅವ್ರು ಹೊಸಿ ಮಾಡಿದಾರೆ ನಮಗೆ ಭಾಳ ತಂದಿಗೆ ತಮಾಸೆ ನೋಡೋರು ಪಾಪ ಜನಗಳವ್ರು ಸರಿಲ್ಲ. ಅವ್ರ ತವ್ಯಾಕವ ನಿಮ್ಮವ್ವ ಅವ್ರನ್ನ ಕಂಡ್ರೆ ಆಯ್ಕಿಲ್ಲ ನಿಮ್ಮ ಅವ್ವನಿಗೆ, ಅವ್ರ ಮನೇಲಿ ಅವ್ಳು ಇಷ್ಟಪಡಕ್ಕಿಲ್ಲ. ಇಲ್ಲ ಇಲ್ಲ, ನಾನಂತೂ ಕೇಳಕ್ಕಿಲ್ಲ ಕಣವ. ಅದೇ ಯಾವ ಮಕ ಹೊತ್ಕೊಂಡು ಹೋಗಿ ಕೇಳನೆ? ಅವ್ರ ಮನೆ ತಕ್ಕ ಹೋದ್ರೆ ಆಗ್ಬಾರ್ದೆಲ್ಲ ಆಯ್ತದೆ, ಹೋಗ್ಬೇಡಿ ಹೋಗ್ಬೇಡಿ ಅನ್ನೋದು. ಈಗ ದುಡ್ಗೆ ಅವ್ರನ್ನ ಕೇಳೋಣ? ನನಗೆ ನಾನೇ ಬರ್ಬಂದಿದ್ದ ಅವ್ರನ್ನ ಕೇಳಕ್ಕೆ? ಯಾವುದೇ ಕಾರಣಕ್ಕೂ ಇಲ್ಲ, ನಾನಂತೂ ಕೇಳಕ್ಕಿಲ್ಲ. ಅವ್ರ ಮಡಿಕೊಂಡು ಕೂತಿದ್ದಾರೆ, ಅವ್ರ ಮನೆ ಭಂಗ ಮಾಡೋದೇ ನಡಿಪತ್ತು ಪಾಪ. ಅವ್ರ ಸಂಸಾರ ನಡೆಸೋದೆ ಅವ್ರಿಗೆ ಸಾವಿರ ಸಂಕಟ ಕುಂತದೆ. ಮನೆ ತುಂಬ ಜನ, ಹಬ್ಬ ಹುಣ್ಮೆ ಅನ್ಕೊಂಡು ಅವ್ರ ಕಷ್ಟ ಅವ್ರಿಗೆ ಪಾಪ. ಕಣ್ಣಲ್ಲಿ ನೋಡ್ತಾ ನೋಡ್ತಾ ನಾನೇ ಕೇಳನೆ? ಅವ್ರ ತವು ಇಲ್ಲಕನ್ ಮಾಡು, ಅವ್ರ ತವು ಇಲ್ಲಕನ.
ಅಜ್ಜಿ, ನಿಮ್ದು ಅಮ್ಮ ಯಾಕನ ಜಿಮ್ ಕಾಲ್ ಕಟ್ಕತೀನಿ ಹಂಗೆ ಅನ್ಬೇಡಿ. ಡಾಕ್ಟ್ರು 2 ಗಂಟೆ ಹೊತ್ತಿಗೆ ಖಾಲಿ ಮಾಡ್ಕೊಂಡು ಹೋಗ್ನಿಲ್ಲ ಅಂದ್ರೆ ಕಂಪ್ಲೇಂಟ್ ಕೊಡ್ತೀವಿ ಅಂತ ಕುಂತಾರೆ ಕಣಜ್ಜಿ. ಏನಜ್ಜಿ ಮಾಡೋದು?
ಜೈಲ್ಗೆ ಹಾಕ್ತೀವಿ ಅಂದಿದಾರ, ಒಂದು ಕೆಲಸ ಮಾಡು.
ಹೇಳಜ್ಜಿ.
ಒಂದು ತಿಂಗ್ಳು ಇದ್ಬಿಟ್ಟು ಜೈಲಲ್ಲಿ ಬರೋಗಿ. ಇಲ್ಲೇನು ಕಡ್ದು ಕಟ್ಟೆ ಹಾಕ್ತಿದ್ದ? ಮಗಿನ ನೋಡ್ಕೊತೀನಿ, ನೀನು ತಲೆ ಕೆಡ್ಸ್ಕೊಬೇಡ. ನೀನುವೆ ನಿಮ್ಮ ಅವನುವೆ ಒಂದು ತಿಂಗಳು 2 ತಿಂಗಳು ರೆಸ್ಟ್ ತಗೊಂಡು ಜೈಲಲ್ಲಿ ಬರೋಗಿ. ಅದೇನು ಕಡ್ದು ಕಟ್ಟೆ ಹಾಕ್ತಿದ್ರ? ಹೋಗ್ಬಿಟ್ಟು ಬರೋಗ್ರವ. ಇಲ್ಲ ನೀನು ಗಂಡ ಮನೆಗೆ ಹೋಗ್ಬೇಕಾಗಿತ್ತು ಸರಿಯಾ?
ಅಜ್ಜಿ, ಏನಜ್ಜಿ ಹಿಂಗ್ ಆಡ್ತೀನಿ ನೀನು? ಅಲ್ಲ ಕಣಜ್ಜಿ, ಕಷ್ಟ ಸುಖಕ್ಕೆ ಆಯ್ಕಿಲ್ವಲ್ಲ ಅಜ್ಜಿ ನೀವು ಹಿಂಗೆ? ನಮ್ಮಮ್ಮ ನಿನ್ ಕಾಲ್ ಮುರಿದೋಗಿ ನಡ ಮುರಿದೋಗಿ ಕುಂತಿದ್ದಾಗ ನಮ್ಮಮ್ಮ ಏನು ಮಾಡಿತಿಲ್ವಾ? ಏನು ಮಾಡಿತಿಲ್ವ ಹೇಳು?
ಓ ಮಾಡ್ದ ಬಾಕಿದ್ ಕಣವ ನಿಮ್ಮ ಅಮ್ಮ. ಒಸಿ ಬಣ್ಣಿಲ್ಲ, ಬಿಸಿನೀರು ಕುಡ್ಸ್ಬಿಟ್ಟು ಮನ್ಸಿದ್ರಿ. ಬಿಸಿನೀರು ಕುಡ್ಬಿಟ್ಟು ಮನಿಕೋ ಸತ್ರ ಸಾಯಿ ಅಂತ ಸಾಯ್ಸಕ್ಕೆ ಅದೇ ರೆಡಿ ಆಗಿದ್ರಿ. ಅದಕ್ಕೆ ಕಣವ ಮಾಡಿದ್ರು ಮರಿ ಅಂತ. ಈ ನಿನ್ಗಡೆ ಏನು ನೋಡ್ಬೇಕಾಯ್ತದೆ. ಆ ಕಾಲದಲ್ಲಿ ನಾವು ಮಾಡಿದ ಮಕ್ಳಿಗೆ ಅಂತಿದ್ರು, ಈ ಕಾಲದಲ್ಲಿ ನಾವು ಮಾಡಿದ ನಾವೇ ಉಣ್ಬೇಕು, ಸರಿಯಾ? ಜಾಸ್ತಿ ಮಾತಾಡಬೇಡ, ಕೆಲಸವೇ ನನಗೆ. ಮಡ್ಗು ಫೋನ.
ಅಜ್ಜಿ, ನಿಂದ ಅಮ್ಮ ಯಾಕನಜ್ಜಿ, ನಿನ್ ಕಾಲ್ ಕಟ್ಕತಿ, ನಿನ್ ಕೈ ಮುಗಿತೀನಿ. ಇಲ್ಲಿ ನಾವು ಜೈಲ್ಗೆ ಹೋಗಿ ಕೂತ್ಕೊಳ್ಳವ. ನಿಂಗಮ್ಮನ ಮನೆ ಕೇಳಜ್ಜಿ, ಕೇಳ್ಬಿಟ್ಟು ಫೋನ್ ಮಾಡಜ್ಜಿ ನಿಂದ ಅಮ್ಮಯ್ಯ.
ಲೇ, ಇಲ್ಲ ಅಂತ ಒಂದ್ಸತಿ ಹೇಳ್ದೆ ಅರ್ಥ ಆಯ್ತು ನಿನ್ಗೆ? ಎಷ್ಟು ಸತಿ ಹೇಳ್ಬೇಕು ನಿನ್ಗೆ?
ಅಜ್ಜಿ, ನಿಂದ ಅಮ್ಮ ಯಾಕನಜ್ಜಿ, ಹಂಗ ಅನ್ಬೇಡ ಅಜ್ಜಿ.
ಮಡ್ಗು ಫೋನ ಮಗ. ಚಿನ್ನು, ಫೋನ್ ಮಡ್ಗವ. ಇಲ್ಲ ಕಣವ, ಅವ್ರ ಮನವೇ ಇದ್ರೆ ಕೊಡ್ತಿಲ್ವ ಅವರು? ಅವರೇ ಕಾಸಿದನ್ನು ಪರ್ದಾಡ್ತಾರೆ ಪಪ್ಪ. ಎಲ್ ತಂದರು? ಮಡ್ಗು ಮಡ್ಗು.
ಏನು ಏನಂತು ಅಜ್ಜಿ? ಏನಂದದಮ್ಮ? ಇಲ್ವಂತೆ, ಕಾಸು ನಾನು ಕೇಳಕ್ಕಿಲ್ಲ ಅವ್ರ ಮನೇಲಿ ಅಂತದೆ. ಅಯ್ಯೋ, ಕಾಣಕ್ಕಂತೂ ಹೋಗತ್ತಾಗೆ. ಏನಿಲ್ಲ, ಜೈಲ್ ಹೋಗಿ ಮುದ್ದೆ ಮುರಿಯೋದು ನಮ್ಗೆ ಗ್ಯಾರಂಟಿ ಕಣ. ಚಿನ್ನು, ನಿನ್ನಿಂದನೇ ಆ ಸ್ಕೂಟ್ರ್ ಬೇಡ ಬೇಡ ಅಂದ್ರೂ ತೆಗೆಸ್ಕೊಬಿಟ್ಟೆ ನೀನು. ಸ್ಕೂಟ್ರ್ ತೆಗೆಸ್ಕೊಬಿಟ್ರೆ ನೀನು ಓಡಿಸ್ಬಿಟ್ಟು ನಡ ಮುರ್ಕೊ ಅಂತ ಹೇಳಿತ. ಸುಮ್ ಕುತ್ಕಮ ನೀನ್ ಬಿಡು ಅಂತ ಹೇಳಿತ ಸ್ಕೂಟ್ರು. ಏ, ಕೈಲಾಗ್ದದ್ರು ಮೈ ಪರ್ಚ್ಕೊತಿದ್ರು ಅಂತ ಹಂಗ ಆಯ್ತು ನಿನ್ ಕತೆ. ನನ್ಗೆ ಬೈಬೇಡ, ಸುಮ್ಕಿರ್ ನೀನು. ಈಗ ಏನ್ ಮಾಡೋದು ಹೇಳು? ಕಾಣೆ ಕಣಪ್ಪ ಕಾಣೆ, ಏನ್ ಮಾಡ್ಬೇಕು ಒಂದು ಗೊತ್ತಾಯ್ತಲ್ಲ ನನ್ಗಂತೂ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.